ಜೀವನ ಪಾಠಶಾಲೆ, ಜಗತ್ತೇ ಒಂದು ಶಾಲೆ, ಪ್ರಕೃತಿಯೇ ನಮ್ಮ ಗುರು. ಕೇಳಿ ಪ್ರತಿ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಹಾಗೂ ಸಂಜೆ 5 ಗಂಟೆಗೆ ನಿಮ್ಮ ನೆಚ್ಚಿನ JSS radio 91.2 FM ಕಂಪನಾಂಕದಲ್ಲಿ. ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಜೀವನ ಪಾಠಶಾಲೆ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಜೀವನ ಪಾಠಶಾಲಾ ಕಾರ್ಯಕ್ರಮದ ವಿಷಯ ವೇಗದ ಬದುಕು. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಮೈಸೂರು ಜಿಲ್ಲೆಯ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದ ಶ್ರೀಮತಿ BN ನಳಿನಾಕ್ಷಿರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್.
ನಮ್ಮ ರೇಡಿಯೋ ಕೇಂದ್ರದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನೀಡ್ತಾ ಬರ್ತಾ ಇದ್ದೀರಿ. ಈ ದಿನ ನಾವು ಈ ಜೀವನ ಪಾಠಶಾಲೆಯಲ್ಲಿ ಈ ವೇಗದ ಬದುಕು ಕುರಿತು ಮಾತನಾಡ್ತಾ ಇದ್ದೀವಿ. ವೇಗದ ಬದುಕಿನಲ್ಲಿ ನಾವು ಎಷ್ಟು ಪಡ್ಕೊಂಡಿದ್ದವೋ ಅದಕ್ಕಿಂತ ಹೆಚ್ಚಾಗಿ ಕಳ್ಕೊಳ್ತಿರೋದು ಕೂಡ ಉಂಟು.
ಹೌದು.
ಇಂತಹ ಪಡೆದುಕೊಳ್ತಾ ಇರುವ, ಕಳೆದುಕೊಳ್ತಾ ಇರುವಂಥ ವಿಚಾರಗಳ ಕುರಿತು ಮಾತಾಡಲಿಕ್ಕೆ ಮುಂಚೆ ಬದುಕು ಅಂದರೆ ಏನು ಅಥವಾ ಜೀವನ ಅಂದರೆ ಏನು, ಅದ್ರ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ.
ನನ್ನ ಅರ್ಥದಲ್ಲಿ ಹೇಳಬೇಕಂದ್ರೆ ಜೀವನ ಅಂದರೆ ಹುಟ್ಟು ಮತ್ತು ಸಾವಿನ ಇವೆರಡರ ಮಧ್ಯೆ ಇರ್ತಕ್ಕಂಥ ಬಾಳ್ವೆ ಮಾಡೋದೇ ಒಂದು ಜೀವನ ಅಂತ. ಇದರಲ್ಲಿ ಸುಖ, ದುಃಖ, ನೋವು, ನಿರಾಸೆ, ಚಿಂತೆ, ನಗು ಎಲ್ಲವನ್ನು ಒಳಗೊಂಡಿರ್ತಕ್ಕಂಥದ್ದೇ ಒಂದು ಜೀವನ ಅಂತ ಹೇಳ್ತೀವಿ. ಈ ಜೀವನ ಯಾರದ್ದು? ನಮ್ಮದೇ ಅಲ್ವಾ? ಅದು ಹೇಗಿರಬೇಕು? ಯಾವಾಗಲೂ ಸಂತೋಷವಾಗಿರಬೇಕು ಅನ್ನೋದು ನನ್ನ ಆಸೆ. ಯಾವಾಗಲೂ ಸಂತೋಷವಾಗಿರಬೇಕು ಅನ್ನೋದಾದರೆ ಏನು ಮಾಡಬೇಕು ಅಂದರೆ ಸಕಾರಾತ್ಮಕ ಚಿಂತನೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಒಳ್ಳೆಯ ಉತ್ತಮವಾದ ಚಿಂತನೆಗಳು ಇರಬೇಕು. ಒಂದು ವೇಳೆ ಏನಾದರೂ ನಕಾರಾತ್ಮಕ ಚಿಂತನೆಗಳನ್ನು ನಾವು ಬೆಳೆಸ್ಕೊಂಡಿದ್ದೇ ಆದರೆ ನಮ್ಮಲ್ಲಿ ಕೆಟ್ಟ ಗುಣಗಳು ಶುರು ಆಗ್ತದೆ. ಅಂದರೆ ದುಃಖ ಬರುತ್ತೆ, ನಿರಾಸೆ, ಚಿಂತೆ, ಜಗಳ, ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ ಇವೆಲ್ಲವೂ ಸಹ ಕೇವಲ ನಕಾರಾತ್ಮಕ ಗುಣಗಳನ್ನು ಬೆಳೆಸ್ಕೊಂಡ್ರೆ ಬರುತ್ತೆ.
ಇದರಲ್ಲಿ ದುಃಖನೇ ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ನಾವು ಸಕಾರಾತ್ಮಕ ಚಿಂತನೆಯಿಂದ ನಾವು ಕೂಡ್ಕೊಂಡು ಸಂತೋಷದಿಂದ ಬಾಳ್ವೆ ಮಾಡೋದು, ಇತರರ ಒಳತಿಗಾಗಿ ಅಂದರೆ ಒಳ್ಳೆಯದನ್ನು ಮಾಡ್ತಾ ಅವ್ರಿಗೂ ಒಳ್ಳೆಯದನ್ನು ಬಯಸ್ತಾ ನಾವು ಒಳ್ಳೆ ರೀತಿ ಸಂತೋಷವಾಗಿರೋದೇ ನನ್ನ ಜೀವನ ಅಂತ ನಾನು ಕರಿತೀನಿ ಸರ್.
ಒಟ್ಟಿನಲ್ಲಿ ಈ ಜೀವನದಲ್ಲಿ ಅಥವಾ ಬದುಕಿನಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಸಕಾರಾತ್ಮಕ ಆಲೋಚನೆಗಳು ಇದೆ, ನಕಾರಾತ್ಮಕ ಆಲೋಚನೆಗಳು ಇದೆ. ಆದರೆ ನಾವು ಯಾವುದನ್ನು ರೂಢಿಸ್ಕೊಳ್ತೀವೋ ಅದು ನಾವಾಗ್ತೀವಿ.
ಹೌದು.
ಸೊ ಆಗ ಬದುಕಿಗೆ ಒಂದು ಸಾರ್ಥಕತೆ ಬರಬೇಕು ಅಂದರೆ ಅದನ್ನು ಸಕಾರಾತ್ಮಕ ಆಲೋಚನೆಗಳನ್ನು ಮೈಗೂಡಿಸ್ಕೊಂಡ್ರೆ ಅದು ಸಾರ್ಥಕ ಬದುಕು ಆಗುತ್ತೆ ಅನ್ನೋದನ್ನು ತಾವು ಹೇಳ್ತಾ ಇದ್ದೀರಿ.
ಹೌದು ಸರ್, ಒಂದು ಮಾತು ಹೇಳ್ತಾರಲ್ಲ, ಇಲ್ಲೇ ಸ್ವರ್ಗ ಇಲ್ಲೇ ನರಕ, ಮೇಲೇನಿಲ್ಲ ಸುಳ್ಳು, ಹುಟ್ಟು ಸಾವು ಎರಡರ ಮಧ್ಯೆ 3 ದಿನದ ಬಾಳು ಅಲ್ವಾ ಸರ್?
ಖಂಡಿತ ಖಂಡಿತ ಖಂಡಿತ. ಹಾಗಿದ್ರೆ ಈ ಜೀವನದ ಉದ್ದೇಶ ಏನು ಅಂತ?
ಹಾಗಾದರೆ ಜೀವನದ ಉದ್ದೇಶದ ಬಗ್ಗೆ ಹೇಳೋದಾದರೆ ಪ್ರತಿಯೊಬ್ಬರಿಗೂ ಒಂದೊಂದು ರೀತಿ ವಿಭಿನ್ನವಾಗಿರುತ್ತೆ ಜೀವನದ ಉದ್ದೇಶ. ಕೆಲವರು ಬೇರೆಯವರ ಒಳತಿಗಾಗಿ ಅವ್ರ ಜೀವನ ನಡೆಸಿದರೆ, ಇನ್ನೊಬ್ಬರು ಇನ್ನೊಬ್ಬರ ಸೇವೆಗಾಗೇ ಜೀವನ ಅನ್ಕೊಳ್ತಾರೆ. ಕೆಲವರು ಹಣ ಮಾಡೋದೇ ಜೀವನ ಅಂತಾರೆ, ಕೆಲವರು ಪ್ರೀತಿಯನ್ನು ಬಯಸ್ಕೊಂಡು ಇರೋದೇ ಜೀವನ ಅಂತ ಹೇಳ್ತಾರೆ. ಆದರೆ ನಾವು ಹೀಗೆ ಇರಬೇಕು ಅನ್ನೋದೇನಿಲ್ಲ, ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಜೀವನದ ಉದ್ದೇಶ ಇರ್ತದೆ. ಆದರೆ ಒಟ್ಟಿನಲ್ಲಿ ಹೇಳಬೇಕಂತಂದರೆ ನಾವು ಅರ್ಥಪೂರ್ಣವಾಗಿ ಬದುಕಬೇಕು ಅನ್ನೋದಾದರೆ ಸಂತೋಷದಿಂದ, ಆತ್ಮತೃಪ್ತಿಯಿಂದ ಬೇರೆಯವರ ಒಳಿತಿಗಾಗಿ ಜೀವನವನ್ನು ನಡೆಸಬೇಕು. ಆಗ ನಮಗೆ ಶಾಂತಿ, ಆತ್ಮಸಾಕ್ಷಿ, ತೃಪ್ತಿ ಅನ್ನೋದು ಸಿಗುತ್ತೆ. ಈ ರೀತಿ ಬದುಕೋದೇ ಒಂದು ಜೀವನದ ಉದ್ದೇಶ ಅಂತ ಕರಿಬೋದು. ಅಂದರೆ ಇತರರ ಹಿತದೊಂದಿಗೆ ನಮಗೆ ಆತ್ಮತೃಪ್ತಿಯಿಂದ ನಮ್ಮ ಜೀವನದ ಸಾರ್ಥಕತೆ, ಅರ್ಥಪೂರ್ಣವಾಗಿ ಬದುಕೋದೇ ಒಂದು ಜೀವನದ ಉದ್ದೇಶ ಅಂತ ಅಂದರೆ ಹೇಳ್ಬೋದು.
ಅಂದರೆ ಈ ಜೀವನದ ಆರಂಭ ಮತ್ತು ಅಂತ್ಯದ ನಡುವೆ ನಾವು ಎಷ್ಟು ಅರ್ಥಪೂರ್ಣವಾಗಿ ಬದುಕ್ತೀವಿ, ಪರಸ್ಪರ ಒಂದು ಉತ್ತಮ ಬಾಂಧವ್ಯದಿಂದ, ಭಾವನೆಗಳಿಂದ ಬದುಕಿ, ವೈಯಕ್ತಿಕವಾದ ಒಬ್ಬೊಬ್ಬರದ್ದು ಒಂದೊಂದು ಜೀವನ ಉದ್ದೇಶ ಬೇರೆ ಇರುತ್ತೆ, ಆದರೆ ಅದು ಇತರರನ್ನೂ ಜೊತೆ ಜೊತೆಯಲ್ಲಿ ಕೊಂಡೊಯ್ಯುವಂಥದ್ದು, ಸಂತೋಷವಾಗಿ ಕಾಲವನ್ನು ಕಳೆಯುವಂಥದ್ದು, ಈ ಒಂದು ಪಯಣವನ್ನು ತೃಪ್ತಕರವಾದ ಪ್ರಯಣವನ್ನು ಹಾಕಿಸ್ಕೊಳ್ಳೋದು ಬಹುಮುಖ್ಯ ಅಂತ ಹೇಳ್ತಾರೆ.
ಆಮೇಲೆ ಇನ್ನೊಂದು ಮಾತು ಹೇಳಬೇಕು ಅಂತಂದರೆ, ಪ್ರಕೃತಿ ನಮ್ಗೆ ಏನೆಲ್ಲ ಕೊಟ್ಟಿದೆ ಅಂದರೆ ಭಗವಂತ ಸೃಷ್ಟಿ ಮಾಡಿರೋದು, ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಪರಿಸರ ಆಗಿರ್ಬೋದು, ಇದೆಲ್ಲ ನಮಗೆ ದೇವರು ಕೊಟ್ಟಂತಹ ವರ. ಇವುಗಳನ್ನು ನಾವು ನಾಶಪಡಿಸದೆ ಮುಂದಿನ ಜನಾಂಗಕ್ಕೂ ಅದು ಹೋಗ್ಬೇಕು, ಕೊಂಡೊಯ್ಬೇಕು. ಆ ರೀತಿ ಅವೆಲ್ಲವನ್ನ ಪರಿಸರವನ್ನು ನಾವು ಕಾಪಾಡ್ಕೊಳ್ಬೇಕು ಸರ್. ನಮ್ಮ ಜೀವನದ ಉದ್ದೇಶ, ಅತ್ಯಂತ ಉದ್ದೇಶ ಅದು ನಮ್ಮ ಪರಿಸರವನ್ನು ನಾವು, ಅದು ಭಗವಂತ ಕೊಟ್ಟಿರೋದು, ನಾವು ಮಾಡಿರ್ತಕ್ಕಂಥದ್ದಲ್ಲ ಅದು. ಅದನ್ನು ನಾವು ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಅದನ್ನು ಕೊಂಡೊಯ್ಬೇಕು. ಅದು ಒಂದು ಜೀವನದ ಸಾರ್ಥಕತೆ ಅಂತ ನನಗೆ ಅನಿಸುತ್ತೆ ಸರ್.
ಅದು ತನ್ನ ಬದುಕಿನ ಅವಧಿಯಲ್ಲಿ ಇತರೆ ಜನರಿಗಾಗಲಿ ಪ್ರಕೃತಿಗಾಗಲಿ ಹಾನಿ ಮಾಡ್ದಂಗೆ, ತೊಂದರೆ ಮಾಡ್ದಂಗೆ ಬದುಕಬೇಕು ಅನ್ನೋದನ್ನ ಹೇಳ್ತಾ ಇದ್ದೀರಿ. ಖಂಡಿತ ಮೇಡಮ್. ಇದೆಲ್ಲ ಈ ಬದುಕಿನ ಪಯಣದಲ್ಲಿ ಕೆಲವರು 100 ವರ್ಷ ಬದುಕ್ತಾರೆ, ಕೆಲವರು 50 ವರ್ಷ ಬದುಕ್ತಾರೆ, ಕೆಲವರು 20 ವರ್ಷ ಬದುಕ್ತಾರೆ, ಅಥವಾ ಕೆಲವು ಬದುಕಿನ ಅವಧಿ ಬೇರೆ ಬೇರೆ ಇರುತ್ತೆ. ಆದರೆ ಈ ಬದುಕಿನ ಅವಧಿಯಲ್ಲಿ ನಾವು ಒಂದು ಕುಟುಂಬದ ಜೊತೆ ಬದುಕ್ತೀವಿ, ಒಂದು ಸಾಮೂಹಿಕವಾಗಿ ಬದುಕನ್ನು ಕಟ್ಕೊಳ್ತೀವಿ, ಯಾರು ಏಕಾಂಗಿಯಾಗಿ ಬದುಕನ್ನು ಕಟ್ಕೊಳ್ಳೋಕಿಲ್ಲ. ಆದರೆ ಈ ಸಾಮೂಹಿಕ ಬದುಕಿನಲ್ಲಿ ಒಂದು ಬಹುಮುಖ್ಯವಾಗಿದ್ದು ಕುಟುಂಬ. ಆ ಕುಟುಂಬ ಅದು ಅವಿಭಕ್ತ ಕುಟುಂಬ ಅಥವಾ ವಿಭಕ್ತ ಕುಟುಂಬ ಎರಡು ರೀತಿಯಲ್ಲಿರುತ್ತೆ. ಈ ಪ್ರಸ್ತುತ ದಿನಗಳಲ್ಲಿ ಈ ವಿಭಕ್ತ ಕುಟುಂಬಗಳನ್ನು ನಾವು ಹೆಚ್ಚು ನೋಡ್ತೇವೆ.
ಹೌದು.
ಈ ವಿಭಕ್ತ ಕುಟುಂಬಗಳ ಸವಾಲೇನು ಅಥವಾ ಅವಿಭಕ್ತ ಕುಟುಂಬಗಳ ಅನುಕೂಲಗಳೇನು, ಅಥವಾ ಎರಡರಲ್ಲೂ ಕೂಡ ಅನುಕೂಲ ಅನಾನುಕೂಲಗಳ ಬಗ್ಗೆ ನೋಡೋದಾದ್ರೆ ದಯಮಾಡಿ.
ಹೌದು ಹೌದು. ಈಗ ನೋಡಿ, ಕುಟುಂಬ ಅಂದಾಗ ನಾವು ಎರಡು ರೀತಿ ಕಾಣ್ತೀವಿ. ಒಂದು ವಿಭಕ್ತ ಕುಟುಂಬ ಮತ್ತೆ ಇನ್ನೊಂದು ಅವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬದಲ್ಲಿ ಯಾರು ಇರ್ತೀವಿ? ಗಂಡ, ಹೆಂಡತಿ, ಮಗು ಅಷ್ಟೇ. ಅವಿಭಕ್ತ ಕುಟುಂಬದಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಚಿಕ್ಕಪ್ಪ, ಚಿಕ್ಕಮ್ಮ, ಹಿಂಗೆ ಎಲ್ಲರ ಒಂದು ಸಮುದಾಯವೇ ಒಳಗೊಂಡಿರ್ತದೆ. ಇದು ಅವಿಭಕ್ತ ಕುಟುಂಬ. ಈ ವಿಭಕ್ತ ಕುಟುಂಬದಲ್ಲಿ ಸವಾಲುಗಳೇನು, ಅನುಕೂಲ ಏನಪ್ಪಾ ಅಂತಂದ್ರೆ ಅವರಿಗೆ ಸ್ವಾತಂತ್ರ್ಯ ಇರುತ್ತೆ. ಅಂದರೆ ಪ್ರಗತಿಶೀಲನೆ, ಹೊಸ ಹೊಸ ಏನಾದರೂ ಕಾರ್ಯಕ್ರಮವನ್ನು ಹಾಕೊಂಡ್ರೆ ಅವ್ರಿಗೆ ನಿರ್ಧಾರ ತೆಗೆದುಕೊಳ್ಳತಕ್ಕಂಥ ಒಂದು ಇರುತ್ತೆ. ಮತ್ತು ಗುರಿ ಮುಟ್ಟಲಿಕ್ಕೆ ಈಸಿಯಾಗಿರುತ್ತೆ ಎಲ್ಲಿ ವಿಭಕ್ತ ಕುಟುಂಬದಲ್ಲಿ. ಅಂದರೆ ಅದರಲ್ಲಿ ಅನುಕೂಲ. ಅದರಲ್ಲಿ ಅನಾನುಕೂಲ ಏನಿರುತ್ತೆ ಅಂತಂದರೆ ಮಕ್ಕಳ ಬಗ್ಗೆ ಗಮನ ಇರೋದಿಲ್ಲ. ಯಾಕೆ ಅಂತಂದರೆ ಗಂಡ ಹೆಂಡತಿ ಇಬ್ಬರು ಸಹ ದುಡಿತಾ ಇರ್ತಾರೆ, ಅವ್ರ ಕಡೆ ಹೆಚ್ಚು ಗಮನ ಕೊಡೋದಕ್ಕಾಗೋದಿಲ್ಲ. ಇನ್ನೊಂದು ಮಾನಸಿಕ ಒತ್ತಡ ಇರ್ತದೆ ಅವ್ರಿಗೆ. ಮತ್ತು ಹಿರಿಯರ ಅನುಭವದ ಕೊರತೆ ಇರುತ್ತೆ. ಅಲ್ಲಿ ಯಾರೂ ಇರೋದಿಲ್ಲ, ಗಂಡ ಹೆಂಡತಿ ಇಬ್ಬರೇ ಇರೋದ್ರಿಂದ ಆ ಹಿರಿಯರ ಅನುಭವದ ಕೊರತೆ ಅಲ್ಲಿ ಕಂಡು ಬರುತ್ತೆ. ಆರ್ಥಿಕ ಒತ್ತಡ ಇರುತ್ತೆ. ಮತ್ತು ಆ ಒಂದು ಸಾಮಾಜಿಕ ಅಂದರೆ ಕಷ್ಟದಲ್ಲಿದ್ದಾಗ ಅವರಿಗೆ ಒಂದು ಸಹಾಯ ಮಾಡತಕ್ಕಂಥವ್ರದ ಸಂಖ್ಯೆ ಕಡಿಮೆ ಇರುತ್ತೆ. ಇದು ವಿಭಕ್ತ ಕುಟುಂಬದಲ್ಲಿ ಕಂಡು ಬರ್ತೀವಿ. ಇನ್ನು ಅವಿಭಕ್ತ ಕುಟುಂಬದಲ್ಲಿ ಅನುಕೂಲ ಏನಪ್ಪ ಅಂದರೆ ಸಾಮಾಜಿಕ ಬೆಂಬಲ ಇರುತ್ತೆ, ಆರ್ಥಿಕ ಸಹಕಾರ ಇರುತ್ತೆ. ಏನಾದರೂ ಒಂದು ಕಷ್ಟದಲ್ಲಿ ತೊಂದರೆ ಆಯಿತು ಅಂದರೆ ಸಹಾಯ ಮಾಡೋದಕ್ಕೆ ಎಲ್ಲರೂ ಸಿದ್ಧರಾಗಿರ್ತಾರೆ. ಮತ್ತು ಮೌಲ್ಯ ಶಿಕ್ಷಣ ಇರುತ್ತೆ. ಯಾಕೆ ಮೌಲ್ಯ ಶಿಕ್ಷಣ ಇರುತ್ತೆ ಅಂದರೆ ಅನುಭವ ಉಳ್ಳತಕ್ಕಂಥ ಹಿರಿಯರು ನಮ್ಮ ಜೊತೆ ಇರ್ತಾರೆ. ಅಜ್ಜಿ, ಅಜ್ಜ, ತಾತ, ದೊಡ್ಡಪ್ಪ, ಚಿಕ್ಕಮ್ಮ ಎಲ್ಲರೂ ಅನುಭವ ದೊಡ್ಡದು. ಅವರಲ್ಲಿ ಏನು ಅನುಭವದ ಕಷ್ಟದಲ್ಲಿ ಆಗಿರ್ಬೋದು, ಸುಖದಲ್ಲಿ ಆಗಿರ್ಬೋದು, ಏನಾದರೂ ತೊಂದರೆಗಳು ಹೇಗೆ ಅನುಭವಿಸಿದ್ರು ಅನ್ನೋದನ್ನ ಅನುಭವದ ಪಾಠ ಅವ್ರು ತಿಳ್ಕೊಂಡಿರೋದ್ರಿಂದ ಮಕ್ಕಳಿಗೆ ಒಂದು ದಾರಿದೀಪವಾಗುತ್ತೆ ಮತ್ತು ಭದ್ರತೆ ಇರುತ್ತೆ ಬಾಳಲ್ಲಿ. ಆದರೆ ಅವಿಭಕ್ತ ಕುಟುಂಬದಲ್ಲಿ ಅನಾನುಕೂಲ ಏನಾಗುತ್ತೆ ಅಂತಂದರೆ ಸ್ವಾತಂತ್ರ್ಯದ ಕೊರತೆ. ಏನು ಸ್ವಾತಂತ್ರ್ಯದ ಕೊರತೆ ಅಂತಂದರೆ ಈಗ ದೊಡ್ಡವರು ಇರ್ತಾರೆ, ಅವರಿಗೆಲ್ಲ ವಿಚಾರವನ್ನು ಹೇಳಬೇಕು, ಅವರಿಂದ ಒಪ್ಪಿಗೆ ತಗೊಳ್ಬೇಕು, ಅವರಿಗೆ ತಿಳಿಸದೆ ನಾವು ಏನು ಮಾಡೋಕ್ಕಾಗೋದಿಲ್ಲ. ಆ ಒಂದು ಸ್ವಾತಂತ್ರ್ಯದ ಕೊರತೆ ಅಲ್ಲಿ ಕಂಡು ಬರುತ್ತೆ. ಅಭಿಪ್ರಾಯದ ಭಿನ್ನತೆಯಲ್ಲಿರುತ್ತೆ, ಜಾಸ್ತಿ ಗೋಪ್ಯತೆ ಏನಿರಲ್ಲ, ಎಲ್ಲ ಮುಕ್ತವಾಗಿ ಚರ್ಚೆ ಮಾಡ್ತಾರೆ, ಮುಕ್ತವಾಗಿ ಅದನ್ನು ವಿಷಯವನ್ನು ಎಲ್ಲರಿಗೂ ಗೊತ್ತಾಗೋ ರೀತಿಯಲ್ಲಿ ನಡ್ಕೊಳ್ಬೇಕು. ಆದರೆ ನಾನು ಒಟ್ಟಿನಲ್ಲಿ ಈ ಒಂದು ವಿಭಕ್ತ ಕುಟುಂಬ ಆಗಿರಲಿ ಅಥವಾ ಅವಿಭಕ್ತ ಕುಟುಂಬ ಆಗಿರಲಿ, ಒಟ್ಟಿನಲ್ಲಿ ಹೇಳೋದಾದರೆ ಪರಸ್ಪರರಲ್ಲಿ ಗೌರವ, ಸಹಬಾಳ್ವೆ ಇದ್ದರೆ ಯಾವುದೇ ಕುಟುಂಬ ಆದರೂ ನಾವು ಗೌರವದಿಂದ ಸುಖವಾಗಿ ಬಾಳ್ಬೋದು ಅಂತ ನನ್ನ ಅನಿಸಿಕೆ ಸರ್.
ಖಂಡಿತ. ಅಂದರೆ ತಾವು ಹೇಳ್ತಾ ಇರೋದು ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳಲ್ಲಿ ಎರಡೂ ತನ್ನದೇ ಆದ ಅನುಕೂಲ ಮತ್ತು ಅನಾನುಕೂಲಗಳನ್ನು ಹೊಂದಿದೆ. ಆದರೆ ಎಲ್ಲ ಎರಡೂ ಕುಟುಂಬದಲ್ಲೂ ಸಹ ಪರಸ್ಪರ ಅನ್ಯೋನ್ಯತೆ, ಸಂಬಂಧಗಳ ಗಟ್ಟಿತನ, ಭಾವನೆಗಳಿಗೆ ಸ್ಪಂದನೆಗಳು ಇವೆಲ್ಲವೂ ಒಟ್ಟಿಗೆ ಸೇರಿಕೊಂಡ್ರೆ ಎರಡೂ ಕುಟುಂಬದಲ್ಲೂ ಸಹ ಉತ್ತಮವಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ. ಆದರೆ ಅದರಲ್ಲಿ ಬಹುಮುಖ್ಯವಾಗಿ ವಿಭಕ್ತ ಕುಟುಂಬಗಳಲ್ಲಿ ಕಳ್ಕೊಳ್ಳುವಂಥದ್ದೇನೆಂದರೆ ಒಂದು ಹಿರಿಯರ ಮಾರ್ಗದರ್ಶನ, ಆಚಾರ ವಿಚಾರಗಳು, ಸಂಸ್ಕಾರಗಳನ್ನು ಖಂಡಿತ ಕಳ್ಕೊಳ್ಳುವ ಸಾಧ್ಯತೆ ಬಹುತೇಕ ಹೆಚ್ಚಿದೆ. ಇವತ್ತೇನು ನಾವು ಮಾತನಾಡ್ಕೊಳ್ತಾ ಇದ್ದೀವಿ, ಮಕ್ಕಳಲ್ಲಿ ಸಂಸ್ಕಾರ ಇಲ್ಲ, ಗೌರವ ಇಲ್ಲ, ಹಿರಿಯರು ಕಂಡ್ರೆ ಗೌರವ ಕೊಡೋದಿಲ್ಲ, ಸಣ್ಣ ಸಣ್ಣ ವಯಸ್ಸಿನಲ್ಲಿ ಅಡ್ಡದಾರಿಗಳನ್ನು ಹಿಡಿತಾರೆ, ಈಗೇನೇನು ನೋಡ್ತಾ ಇದ್ದೀವಿ. ಅವುಗಳಿಗೆ ಬಹುಮುಖ್ಯ ಕಾರಣಗಳಲ್ಲಿ ಒಂದು ಈ ವಿಭಕ್ತ ಕುಟುಂಬ. ಅಂದರೆ ಅವಿಭಕ್ತ ಕುಟುಂಬದಲ್ಲಿದ್ದಂತಹ ಹಿರಿಯರ ತಾತ ಅಜ್ಜಿಯಂದಿರ ಅನುಭವಗಳು, ಮಾರ್ಗದರ್ಶನಗಳು, ದೊಡ್ಡಪ್ಪ ಚಿಕ್ಕಪ್ಪಂದಿರ ಕಾಳಜಿಗಳು, ಇವೆಲ್ಲವನ್ನ ಕಳ್ಕೊಂಡಾಗ, ಸೊ ಈ ಸಂದರ್ಭದಲ್ಲಿ ನಾವು ತಂದೆ ತಾಯಿ ಇಬ್ಬರೇ ಇದ್ದಾಗ ಮಕ್ಕಳಿಗೆ ಒಂದು ಫೋಕಸ್ ಮಾಡಲಿಕ್ಕಾಗಲ್ಲ ಅಥವಾ ಒಂದು ಒಳ್ಳೆ ಮಾರ್ಗದರ್ಶನ ನೀಡಲಿಕ್ಕೆ ಒಂದು ಸವಾಲನ್ನು ನಾವು ಖಂಡಿತ ವಿಭಕ್ತ ಕುಟುಂಬದಲ್ಲಿ ನೋಡ್ತೇವೆ. ಹಾಗಿದ್ರೆ ಒಟ್ಟಾರೆ ಈಗ ಮಾತನಾಡಿದ್ದು ಮಕ್ಕಳಿಗೆ ಕುಟುಂಬದಿಂದ ಸಾಕಷ್ಟು ಸಂಸ್ಕಾರಗಳು, ಆಚಾರ ವಿಚಾರಗಳು ಬಡುವಳಿಯಾಗಿ ಬರುತ್ತೆ ಅನ್ನೋದಂತೂ ಸತ್ಯ ಸತ್ಯ. ಆದರೆ ತಂದೆ ತಾಯಿಯಿಂದ ಈಗ ಬಿಡಿ ಅಜ್ಜ ಅಜ್ಜನ್ನ ನಾವು ಅವರ ಆಚಾರ ವಿಚಾರಗಳನ್ನು ಕಳ್ಕೊಂಡು ಬಿಡ್ತಾ ಇದ್ವಿ. ಕನಿಷ್ಠ ಇಮಿಡಿಯೇಟ್ ಸಿಗುವಂಥ ತಂದೆ ತಾಯಿಯ ನಡವಳಿಕೆ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ
ಈಗ ನೋಡಿ, ಇದ್ರ ಬಗ್ಗೆ ಹೇಳಬೇಕಂದ್ರೆ ಈ ಮಕ್ಕಳು ಅನೇಕ ತಪ್ಪುಗಳನ್ನು ಮಾಡ್ತಾರೆ, ಅದು ಸಹಜ. ಮಕ್ಕಳು ಮಾಡೋ ತಪ್ಪು ಸಹಜ. ಆ ಸಮಯದಲ್ಲಿ ತಂದೆ ತಾಯಿಗಳಾದ ನಾವು ಕೋಪಗೊಳ್ಳದೆ, ಕೋಪ ಮಾಡ್ಕೊಳ್ಳದೆ ಅವ್ರನ್ನ ಪ್ರೀತಿಯಿಂದ ಅವರ ತಪ್ಪನ್ನು ತಿದ್ಬೋದು. ಮತ್ತು ಹೆಚ್ಚು ಸಮಯವನ್ನು ಅವ್ರ ಜೊತೆ ಕಳಿಬೇಕು. ಇವತ್ತು ತುಂಬ ಬ್ಯುಸಿ ಯುಗ ಆಗಿದೆ, ಒಂದು ರೀತಿ ಕಂಪ್ಯೂಟರ್ ಯುಗ ಅಂದರೆ, ತಂತ್ರಜ್ಞಾನದ ಯುಗ ಅಂದರೆ ತಪ್ಪಾಗೋದಿಲ್ಲ. ಅದರಿಂದ ಮಕ್ಕಳಿಗೆ ನಂಬಿಕೆಯಿಂದ ಒಂದು ಸ್ನೇಹಿತರಾಗಿ ನಾವು ಅವ್ರ ಜೊತೆ ಸಮಯವನ್ನು ಕಳಿಬೇಕು. ಮತ್ತು ಅತಿಯಾದ ಕಠಿಣತೆ ಅಲ್ಲ, ಮತ್ತು ತುಂಬ ಶಿಸ್ತು ಮೂಡಿಸೋ ರೀತಿಯಲ್ಲಿ ಅಲ್ಲ, ಅವರಲ್ಲಿ ಒಂದು ರೀತಿ ಗೌರವದಿಂದ ಬಾಳಬೇಕು. ಪ್ರಾಮಾಣಿಕತೆ, ಶ್ರಮ, ಪರೋಪಕಾರ ಇವೆಲ್ಲವೂ ರೀತಿಯಲ್ಲಿ.
ಮೌಲ್ಯಗಳನ್ನು ತಮ್ಮ ನಡವಳಿಕೆಯಲ್ಲೇ ತೋರಿಸ್ಬೇಕು ಪೋಷಕರು. ಆಗ ನಡವಳಿಕೆಯಿಂದ ತೋರಿಸಿದಾಗ ಏನಾಗುತ್ತೆ, ಮಕ್ಕಳಲ್ಲಿ ಒಂದು ನಂಬಿಕೆ, ಆತ್ಮವಿಶ್ವಾಸ ಮೂಡುತ್ತೆ. ಅಷ್ಟೇ ಅಲ್ಲ, ಮತ್ತು ಮಕ್ಕಳು ಏನೇ ಒಂದು ಸಣ್ಣ ಪುಟ್ಟ ಸಾಧನೆ ಮಾಡಲಿ, ಅದಕ್ಕೆ ನಾವು ಉತ್ತೇಜನವನ್ನು ಕೊಡಬೇಕು. ಅವಾಗ ಏನಾಗ್ತದೆ, ಮಕ್ಕಳಲ್ಲಿ ಆತ್ಮವಿಶ್ವಾಸ ಮೂಡ್ತದೆ. ಮತ್ತು ಏನೇ ಒಂದು ತಪ್ಪು ಮಾಡಿದಾಗ ಸರಿದಾರಿ ತರತಕ್ಕಂಥ ಒಂದು ಕಾರ್ಯ ಪೋಷಕರಲ್ಲಿ ಇರೋದ್ರಿಂದ ನಾವು ನಮ್ಮದೇ ಒಂದು ರೀತಿಯಲ್ಲಿ ನಡವಳಿಕೆಯಲ್ಲಿ ಒಂದು ಪ್ರಾಮಾಣಿಕತೆ, ಗೌರವ, ಶಿಸ್ತು, ಸಂಯಮ, ಪ್ರೀತಿ ಇವೆಲ್ಲವುಗಳನ್ನು ನಾವು ತಂದೆ ತಾಯಿಗಳಾದ ನಾವು ನಡವಳಿಕೆಯಲ್ಲೇ ನಾವು ಮಕ್ಕಳಿಗೆ ತೋರಿಸಿದ್ರೆ, ಅವ್ರ ಜೊತೆ ಹೆಚ್ಚು ಸಮಯವನ್ನು ಕಳೆದ್ರೆ, ಅವರಲ್ಲಿ ಸ್ನೇಹಿತರಾಗಿ ನಾವು ಮಾತುಗಳನ್ನು ಆಡ್ತಾ ಪ್ರೀತಿಯಿಂದ ಇದ್ದಾಗ ಮಕ್ಕಳನ್ನು ನಾವು ಸರಿದಾರಿಗೆ ತರ್ಬೋದು ಅನ್ನೋದು ನನ್ನ ಅನಿಸಿಕೆ ಸರ್.
ಅಲ್ಲ, ಖಂಡಿತ ಮಕ್ಕಳು ಅಂದಾಗ ಪೋಷಕರ ಕೈಗನ್ನಡಿ ಅಂತ ಕೆಲವು ಸಲ ಹೇಳ್ಬೋದು ನೇರವಾಗಿ. ತಂದೆ ತಾಯಿ ಹೇಗಿರ್ತಾರೆ, ಅವರ ಆಚಾರ ವಿಚಾರಗಳು, ನಡವಳಿಕೆಗಳು, ಅದು ಮಕ್ಕಳ ಮೇಲೆ ನೇರವಾಗಿ ಪರಿಣಾಮ ಖಂಡಿತ ಬೀರುತ್ತೆ. ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳ ಮೇಲೆ ಪರಿಣಾಮ ಬೀರುವಂತಹ ಬಹು ಎರಡು ಮುಖ್ಯ ಅಂಶಗಳು ಅಂದರೆ ಅದು ಒಂದು ಪೋಷಕರು, ಇನ್ನೊಂದು ಶಿಕ್ಷಕರು. ಸೊ ಇವರಿಬ್ಬರ ನಡವಳಿಕೆಗಳು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಸೊ ಆ ನಿಟ್ಟಿನಲ್ಲಿ ತಾವು ಹೇಳ್ತಾ ಇದ್ದೀರಿ, ತಂದೆ ತಾಯಿ ಜೊತೆ ನಡ್ಕೊಳ್ಳುವ ರೀತಿ ಕೂಡ ಅಥವಾ ತಾಯಿ ತಂದೆಯ ಜೊತೆ ನಡ್ಕೊಳ್ಳುವ ರೀತಿ ಕೂಡ ಮಕ್ಕಳು ನೋಡ್ತಾ ಇರ್ತಾರೆ, ಸೊ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವರ ಭಾವನೆಗಳು, ನಡವಳಿಕೆಗಳು, ಅವರ ಮಾತುಕತೆಗಳು ಹೇಗಿದೆ, ಅವರ ಹೊಂದಾಣಿಕೆ ಹೇಗಿದೆ, ಪರಸ್ಪರ ಭಾವನೆಗಳು ಹೇಗಿದೆ, ಇವೆಲ್ಲವನ್ನ ಮಕ್ಕಳು ನೋಡಿ ಕಲಿತಾವೆ. ಸೊ ಹಾಗಾಗಿ ಮಕ್ಕಳು ಏನನ್ನ ಕಲಿಬೇಕು ಅಂತ ಅಂದ್ಕೊಳ್ತಾರೋ ಅದನ್ನು ಅವರು ನಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಮಕ್ಕಳು ಹೇಳಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಹೆಚ್ಚಿನ ಭಾಗ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ತಂದೆ ತಾಯಿಯ ನಡವಳಿಕೆಗಳು ಬಹಳ ಮುಖ್ಯ ಅಂತ ಹೇಳ್ತಿದ್ರಿ. ಜೊತೆಗೆ ಇನ್ನೊಂದು ಬಹಳ ಅದ್ಭುತವಾಗಿ ಹೇಳಿದ್ರಿ, ಮಕ್ಕಳು ಏನಾದರೂ ಒಳ್ಳೆಯ ವಿಚಾರಗಳ ಅಥವಾ ಒಳ್ಳೆಯ ಒಂದು ನಡೆ ಇದ್ದರೆ ಅದನ್ನು ಅಪ್ರಿಷಿಯೇಟ್ ಮಾಡುವಂಥದ್ದು, ಅದನ್ನು ಗುರುತಿಸುವಂಥ ಸಣ್ಣ ಸಣ್ಣ ಒಳ್ಳೆಯ ಚಟುವಟಿಕೆಗಳನ್ನೂ ಕೂಡ ಗುರುತಿಸಿ ಅವರಿಗೆ ಅಪ್ರಿಷಿಯೇಷನ್ ಮಾಡೋದ್ರ ಮೂಲಕ ಅವ್ರಿಗೆ ಒಂದು ಉತ್ತೇಜನ ನೀಡುವಂಥದ್ದು.
ಆತ್ಮವಿಶ್ವಾಸ ಹೆಚ್ಚುತ್ತೆ ಸರ್.
ನೀನು ಸರಿ ಇಲ್ಲ, ನೀನು ದಡ್ಡ, ದಡ್ಡಿ, ಈ ಭಾವ ಪದಗಳನ್ನು ಬಳಕೆಗಿಂತ ಮುಖ್ಯವಾಗಿ ಸೊ 10 ಕೆಟ್ಟದನ್ನ ಮಾಡಿದ್ರು ಒಂದು ಒಳ್ಳೇದನ್ನ ಮಾಡಿದಾಗ ಅದನ್ನ ಗುರುತಿಸಿ ಏನಾದರೂ ಮೋಟಿವೇಟ್ ಮಾಡಿದೆ ಆದರೆ ಇನ್ನು 9 ಕೂಡ ಒಳ್ಳೇದನ್ನ ಮಾಡುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ ಹಾಗಾಗಿ ಈ ತಂದೆ ತಾಯಿಯ ನಡವಳಿಕೆ ಅಷ್ಟು ಬಹಳ ಮುಖ್ಯ ಅಂತ ಹೇಳ್ತೀವಿ. ಎಸ್ ಸರ್. ಹಾಗಿದ್ರೆ ಇವರ ಒಂದು ನಡವಳಿಕೆ ಬಗ್ಗೆ ಅಂತ ಹೇಳಿದ್ವಿ, ಇವರ ಆಚಾರ ವಿಚಾರವೂ ಕೂಡ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಮಕ್ಕಳು ಹಿರಿಯರನ್ನು ಗೌರವಿಸುವಂಥದ್ದು, ಇತರರನ್ನು ಗೌರವಿಸುವಂತಹ ಒಂದು ಸಂಸ್ಕಾರ ಅಥವಾ ನಮ್ಮ ಭಾರತೀಯ ಸಂಸ್ಕಾರಗಳು ಮೈಗೂಡಿಸ್ಕೊಳ್ಬೇಕು ಅಂದರೆ ಪೋಷಕರು ಮತ್ತಷ್ಟು ಏನನ್ನ ಮಾಡಬೇಕಾಗತ್ತೆ?
ನೋಡಿ, ಇದರ ಆಚಾರ ವಿಚಾರ ಅನ್ನೋ ವಿಚಾರಕ್ಕೆ ಬಂದರೆ ನಾವು ಒಂದು ಮಾತನ್ನು ಹೇಳ್ತೀವಿ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ.
ಮಗು ಏನು ಹುಟ್ಟುತ್ತೆ ಮನೆಯಲ್ಲಿ ಹುಟ್ಟಿದ ತಕ್ಷಣ ಅದು ತಾಯಿಯನ್ನು ಹೆಚ್ಚು ಅನುಕರಣೆ ಮಾಡುತ್ತೆ, ಕುಟುಂಬದ ಸದಸ್ಯರನ್ನೆಲ್ಲ ಅನುಕರಣೆ ಮಾಡುತ್ತೆ. ನಾವು ಏನು ಮಾಡ್ತೀವೋ ಅದನ್ನು ಕಲಿತಾ ಹೋಗ್ತದೆ.
ಹೌದು.
ನಾವು ದೊಡ್ಡವರಿಗೆ ತೋರಿಸ್ತಕ್ಕಂಥ ಒಂದು ಗೌರವ ಆಗಿರ್ಬೋದು, ಸಣ್ಣವರಿಗೆ ತೋರಿಸ್ತಕ್ಕಂಥ ಪ್ರೀತಿ ಆಗಿರ್ಬೋದು, ನಮ್ಮ ನಡವಳಿಕೆಯನ್ನು, ನಮ್ಮ ರೀತಿ ನೀತಿಗಳನ್ನು, ನಮ್ಮ ಉಡುಗೆ ತೊಡುಗೆಗಳನ್ನು ಅದು ತುಂಬ ಅನುಕರಣೆ ಮಾಡ್ತಾ ಇರುತ್ತೆ ಮಗು. ಆದ್ದರಿಂದ ನಾವು ಆದ ಪೋಷಕರಾದ ನಾವು ನಮ್ಮ ನಡೆನುಡಿಯಲ್ಲಿ, ಆಚಾರ ವಿಚಾರದಲ್ಲಿ ನೇರವಾಗಿ ಮಕ್ಕಳ ಮೇಲೆ ಪ್ರಭಾವ ಬೀರೋದ್ರಿಂದ ಮೊದಲು ಪೋಷಕರು ಆದರ್ಶವಾಗಿರಬೇಕು, ಮಾದರಿಯಾಗಿರಬೇಕು ಅನ್ನೋದು ನನ್ನ ಆಸೆ. ಜೊತೆಗೆ ಶಿಸ್ತು, ಸ್ವಚ್ಛತೆ, ಗೌರವ, ಸತ್ಯ, ಆತ್ಮಸಂಯಮ ಇದನ್ನು ಪೋಷಕರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದರೆ ಮಕ್ಕಳು ಖಂಡಿತ ಒಂದಲ್ಲ ಒಂದು ರೀತಿ ಅವ್ರ ನಡವಳಿಕೆಯಲ್ಲಿ ಅದನ್ನು ಅನುಸರಿಸ್ತಾರೆ. ಮಾತಿನಲ್ಲಿ ಮೌಲ್ಯ, ನಡತೆಯಲ್ಲಿ ಶಿಸ್ತು, ಇವೆಲ್ಲ ಪೋಷಕರಿಂದಲೇ ಬರೋದು. ನಾವೀಗ ಮನೇಲಿ ದೊಡ್ಡವರು ಬಂದರೆ ಕಾಲಿಗೆ ನೀರು ಕೊಡೋ ಅಭ್ಯಾಸ ನಮ್ಮ ಕಾಲದಲ್ಲಿ ಇತ್ತು. ನಮ್ಮ ತಂದೆ ತಾಯಿಗಳು ಅದನ್ನು ಕಲಿಸಿದ್ರು. ಯಾರಾದ್ರು ದೊಡ್ಡವರು ಬಂದರೆ ಕಾಲಿಗೆ ನೀರು ಕೊಡಮ್ಮ, ಬಂದ ತಕ್ಷಣ ನೀರು ಕೊಡಮ್ಮ ಕುಡಿಯೋದಕ್ಕೆ ಅಂತ ಹೇಳ್ತಾಯಿದ್ರು. ಆ ಸಂಸ್ಕಾರ ಮನೆಯಲ್ಲಿ ತಂದೆ ತಾಯಿಗಳು ಬೆಳೆಸಿದ್ರೆ ಅದು ತಲೆ ತಲಾಂತರದಲ್ಲಿ ಅದು ಕಲ್ತ್ಕೊಂಡು ಹೋಗ್ತಾರೆ. ಗೊತ್ತಿದ್ದೋ ಗೊತ್ತಿಲ್ಲದೋ ಅಥವಾ ಹೇಳಿದ್ರು ಹೇಳಿದ್ರು ಅದು ನೋಡಿ ಕಲಿತಾ ಇರ್ತಾರೆ ಮಕ್ಕಳು. ಅಂಥ ಆಚಾರ ವಿಚಾರಗಳನ್ನು ದೊಡ್ಡವರಿಗೆ ಹಿಂತಿರುಗಿ ಮಾತನಾಡದೆ ರೀತಿ ಇರೋದು, ಆಮೇಲೆ ಸಮಯದ ಮೌಲ್ಯ, ಗುರು ಹಿರಿಯರಿಗೆ ಮೌಲ್ಯ, ವಿದ್ಯೆಗೆ ಮೌಲ್ಯ, ಇವೆಲ್ಲ ಮೌಲ್ಯಗಳನ್ನು ನಾವು ನಮ್ಮ ಆಚಾರ ವಿಚಾರಗಳನ್ನು ಮನೆಯಲ್ಲೇ ನಾವು ಮಕ್ಕಳಿಗೆ ಪೋಷಕರಾದ ನಾವು ನಡ್ಕೊಳ್ತಾ ಇದ್ದರೆ ಖಂಡಿತ ಅವರಿಗೆ ಈ ಎಲ್ಲ ಗುಣಗಳನ್ನು, ಪ್ರಾಮಾಣಿಕತೆ ಆಗಿರ್ಬೋದು, ಧೈರ್ಯ ಆಗಿರ್ಬೋದು, ನೈತಿಕ ಶಿಕ್ಷಣ ಆಗಿರ್ಬೋದು, ಇವೆಲ್ಲವೂ ಸಹ ನಾವು ಖಂಡಿತ ನಾವು ಮಕ್ಕಳಿಗೆ ಕಲಿಸ್ಬೋದು ಅನ್ನೋದು ನನ್ನ
ಅಲ್ಲ. ಖಂಡಿತ ಎರಡೂ ವಿಚಾರಗಳನ್ನು ಬಹಳ ಸ್ಪಷ್ಟವಾಗಿ ತಾವು ಹೇಳಿದ್ದೀರಿ. ತಂದೆ ತಾಯಿಯ ನಡವಳಿಕೆಗಳು ಅಥವಾ ಅವರ ಆಚಾರ ವಿಚಾರಗಳು ಮಗುವಿನ ಮೇಲೆ ನೇರ ಪರಿಣಾಮ ಬೀರುತ್ತೆ. ಆ ಪರಿಣಾಮ ಸಕಾರಾತ್ಮಕವಾಗಿರ್ಬೇಕಂದ್ರೆ ಅವರು ಕೂಡ ಸಕಾರಾತ್ಮಕವಾದ ವಾತಾವರಣವನ್ನು ಸೃಷ್ಟಿಸಬೇಕಾಗತ್ತೆ, ನಡ್ಕೊಳ್ಬೇಕಾಗತ್ತೆ.
ಬೆಳೆಸ್ಕೋಬೇಕು,
ಸೊ ಇದೆಲ್ಲವೂ ಸರಿ, ಇದು ಇರಲೇಬೇಕು. ಆದರೆ ಇದಕ್ಕೆ ಬಹಳ ಸವಾಲನ್ನು ಒಡ್ತಾ ಇರೋದು ಮತ್ತೊಂದು ಏನಂದರೆ ಸಮಯ. ಸೊ ತಂದೆ ತಾಯಿಗಳು ಮಕ್ಕಳಿಗೆ ಸಮಯನೇ ನೀಡದೇನೆ ಇದ್ದಾಗ ಇವರ ಆಚಾರ ವಿಚಾರಗಳಾಗಲಿ, ನಡವಳಿಕೆಗಳಾಗಲಿ, ಸಂಸ್ಕಾರಗಳಾಗಲಿ ಮೈಗೂಡಿಸ್ಕೊಳ್ಳಿಕ್ಕೆ ಕಷ್ಟ, ಅಥವಾ ಮಕ್ಕಳು ಮೈಗೂಡಿಸ್ಕೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೂ ಕಷ್ಟ. ಏಕೆಂದರೆ ಅವ್ರ ಜೊತೆ ನಾವು ಸಮಯವನ್ನೇ ಕಳೀಲಿಲ್ಲ ಅಂದರೆ. ಸೊ ಮಕ್ಕಳು ಏನನ್ನ ಕಲಿತಾ ಇದ್ದಾರೆ, ಹೇಗೆ ನಡ್ಕೊಳ್ತಾ ಇದ್ದಾರೆ, ಇವೆಲ್ಲವನ್ನ ಗಮನಿಸಬೇಕು ಅಂದರೆ ಮಕ್ಕಳ ಜೊತೆ ಸಮಯ ಕೊಡಬೇಕು. ಬಟ್ ಇವತ್ತಿನ ವೇಗದ ಬದುಕಲ್ಲಿ ಸೊ ಮಕ್ಕಳಿಗೂ ಕೂಡ ಸಮಯ ಕೊಡೋಕ್ಕಾಗ್ತಾ ಇಲ್ಲ.
ಮತ್ತು ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ನೋಡಲಿಕ್ಕೂ ಕೂಡ ಸಮಯ ಕೊಡಲಿಕ್ಕೆ ಆಗ್ತಾ ಇಲ್ಲ. ಕೊನೆ ಪಕ್ಷ ಶಾಲೆಯಲ್ಲಿ ನನ್ನ ಮಕ್ಕಳು ಹೇಗೆ ಓದ್ತಾ ಇದ್ದಾರೆ ಅನ್ನೋ ಪೇರೆಂಟ್ಸ್ ಮೀಟಿಂಗು ಹೋಗಿ ಅಟೆಂಡ್ ಮಾಡಲಿಕ್ಕೂ ನನ್ನ ಕೈಲಿ ಸಮಯ ಇಲ್ಲ. ಸೊ ಈ ವೇಗದ ಬದುಕಿನಲ್ಲಿ ಆಗಿದ್ದರೆ ನಾನು ಏನಕ್ಕೆ ವೇಗವಾಗಿ ಹೋಗ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ತಂದೆ ತಾಯಿಗಳು ಮಕ್ಕಳ ಬದುಕನ್ನು ಕಟ್ಟಲಿಕ್ಕೆ, ಅವರಿಗೆ ಶಿಕ್ಷಣ ಕೊಡಲಿಕ್ಕೆ, ಅವರ ಒಂದು ಬದುಕನ್ನು ಕಟ್ಕೊಡ್ಲಿಕ್ಕೆ ಅಂತ ಶ್ರಮ ಪಡ್ತಾರೆ. ನಿಜವಾಗ್ಲೂ 99% ಭಾಗ ಇದೇ ಕಾರಣಕ್ಕೆ ಮಾಡೋದು, ಏನು ಮಕ್ಕಳ ಬದುಕಿಗೋಸ್ಕರನೇ ತಂದೆ ತಾಯಿಗಳು ಕಷ್ಟಪಡ್ತಾರೆ. ಆದರೆ ಅವರ ಈ ವೇಗದ ಬದುಕಿನಲ್ಲಿ ನಾನು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು, ಮಕ್ಕಳಿಗೆ ಏನು ಬೇಕೋ ಮುಖ್ಯವಾಗಿ ಅದನ್ನೇ ಕೊಡದೇ ವೇಗವಾಗಿ ಹೋದರೆ ಆ ವೇಗದ ಬದುಕಿಗೆ ಅಥವಾ ಅವರ ಶ್ರಮಕ್ಕೆ ಅರ್ಥವೇ ಇಲ್ವೇನೋ ಅಂತ ಅನ್ನಿಸ್ಬಿಡುತ್ತೆ. ಸೊ ಆಗಿದ್ದಾಗ ಮಕ್ಕಳು ಅಥವಾ ಮಕ್ಕಳ ಜೊತೆ ಪೋಷಕರು ಹೇಗೆ ಸಮಯವನ್ನು ಮಾಡ್ಕೊಳ್ಬೇಕಾಗುತ್ತೆ, ಆ ಸಮಯ ಎಷ್ಟು ಮುಖ್ಯ ಅಂತ ಅನಿಸುತ್ತೆ?
ನೋಡಿ, ಇವತ್ತಿನ ಒಂದು ಯುಗವನ್ನು ವೇಗದ ಯುಗ ಇದು, ಟೆಕ್ನಾಲಜಿ ಯುಗ, ತಂತ್ರಜ್ಞಾನದ ಯುಗ. ಈ ಒಂದು ವೇಗದ ಯುಗದಲ್ಲಿ ಪ್ರತಿಯೊಬ್ಬ ತಂದೆ ತಾಯಿ ಒತ್ತಡದಲ್ಲಿ ಮಕ್ಕಳಿಗೆ ಸಮಯವನ್ನು ಮೀಸಲಿಡೋಕ್ಕಾಗೋದಿಲ್ಲ. ಆ ರೀತಿ ವಾತಾವರಣದಲ್ಲಿ, ಒತ್ತಡ ಬದುಕಿನಲ್ಲಿ, ಮತ್ತು ಕೆಲಸದ ಒತ್ತಡದಲ್ಲಿ, ಎಲ್ಲ ರೀತಿಯಲ್ಲೂ ಒತ್ತಡದಲ್ಲಿ ಜೀವನವನ್ನು ಕಳೀತಾ ಇದ್ದಾರೆ. ಆದರೆ ಇದು ಕಾರಣ ಯಾಕೆ ಅಂತಂದರೆ, ಇವತ್ತಿನ ಒಂದು ಶಿಕ್ಷಣ ಆಗಿರ್ಬೋದು, ಮನೆಯ ಖರ್ಚು, ವಿದ್ಯಾಭ್ಯಾಸ, ಮನೆ ಬಾಡಿಗೆ, ಇವೆಲ್ಲವಕ್ಕೂ ನಮಗೆ ಹಣ ಬೇಕಾಗುತ್ತೆ. ಈ ಹಣವನ್ನು ಬೇಕು ಅಂತಂದರೆ ನಾವು ದುಡಿಲೇಬೇಕು. ದುಡಿಬೇಕು ಅಂತಂದರೆ ಕೆಲಸಕ್ಕೆ ಹೋಗಲೇಬೇಕು. ಸಮಯ ತನ್ನ ಇಡೀ ಸಮಯವನ್ನು, ತಮ್ಮ ಜೀವನವನ್ನು ದುಡಿಮೆಗಾಗಿ ಮೀಸಲಾಗಿಟ್ಬಿಟ್ಟಿರ್ತಾರೆ ಪೋಷಕರು, ಅಂದರೆ ತಂದೆ ತಾಯಿಗಳಾದ ನಾವು. ಅಂದರೆ ಅದು ಅನಿವಾರ್ಯವಾಗಿಬಿಡುತ್ತೆ. ಮಕ್ಕಳಿಗೆ ಒಂದು ಭವಿಷ್ಯವನ್ನು ಕಟ್ಕೊಳ್ಬೇಕು, ಉತ್ತಮವಾದ ಭವಿಷ್ಯ ನಿರ್ಮಾಣ ಮಾಡಬೇಕು ಅನ್ನೋ ಗುರಿ ಪ್ರತಿಯೊಬ್ಬ ತಂದೆ ತಾಯಿನಲ್ಲೂ ಇರುತ್ತೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ತಮ್ಮ ಒಂದು ಸಮಯ ಇರ್ತಕ್ಕಂಥ 24 ಗಂಟೆ, ಅದು ರಾತ್ರಿ ಮಲಗತಕ್ಕಂಥ ಸಮಯವನ್ನೂ ಸಹ ಆಫೀಸ್ ಕೆಲಸವನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ನನಗೆ ಅನಿಸುತ್ತೆ, ಇದಿಷ್ಟು ದುಡಿಮೆಯ ಮಧ್ಯೆ ನಾವು ಮಕ್ಕಳ ಭವಿಷ್ಯಕ್ಕಾಗಿ ಅವರಿಗೆ ಸಮಯವನ್ನು ಮೀಸಲಾಗಿಡಲಿಲ್ಲ ಅಂತಂದರೆ ಅವರಿಗೆ ಆತ್ಮವಿಶ್ವಾಸ ಕುಂದೋಗುತ್ತೆ, ಅನಾಥರ ರೀತಿಯಲ್ಲಿ ಬೆಳೆದ್ಕೊಂಡ್ಬಿಡ್ತಾರೆ ಮಕ್ಕಳು. ಆದ್ದರಿಂದ ನಾವು ಪೋಷಕರಾದ ಹೆಚ್ಚಿನ ಸಮಯವನ್ನು ಮಕ್ಕಳ ಜೊತೆ ಕಳೆಯೋದ್ರಿಂದ ಮಕ್ಕಳಲ್ಲಿ ಆತ್ಮೀಯತೆ ಉಂಟಾಗುತ್ತೆ, ಜೀವನದಲ್ಲಿ ಭದ್ರತೆ, ನಮ್ಮ ತಂದೆ ತಾಯಿ ನನ್ನ ಜೊತೆಗಿದ್ದಾರೆ ಅನ್ನೋ ಭದ್ರತೆ ಇರುತ್ತೆ, ಆತ್ಮವಿಶ್ವಾಸ ಮೂಡುತ್ತೆ, ಮತ್ತು ಅವರಲ್ಲಿ ಆಸಕ್ತಿ ಬೆಳೆಯುತ್ತೆ, ತಾಳ್ಮೆ, ಪ್ರೋತ್ಸಾಹ, ಒಳ್ಳೆಯ ಚಿಂತನೆಗಳು ಮಕ್ಕಳ ವಿಕಾಸಕ್ಕೆ ದಾರಿಯಾಗ್ತದೆ. ಯಾವಾಗ ನಾವು ಪೋಷಕರಾದ ನಾವು ಮಕ್ಕಳ ಜೊತೆ ಇದ್ದಾಗ ಈ ಎಲ್ಲ ಸಕಾರಾತ್ಮಕ ಗುಣಗಳನ್ನು ನಾವು ಬೆಳೆಸಿ ಮೌಲ್ಯವಾದಿ ಮತ್ತು ಶಿಸ್ತಿನಿಂದ ಬೆಳೆಯಲಿಕ್ಕೆ ಸಹಕಾರವಾಗ್ತದೆ. ಮಕ್ಕಳಲ್ಲಿ ಕಂಡುಬರ್ತಕ್ಕಂಥ ಆತಂಕ, ಒತ್ತಡ, ಅಸಹನೆ, ಮತ್ತು ಸಹಕಾರ ಇಲ್ಲದೆ ಇರೋದು, ಇವೆಲ್ಲವೂ ಸಹ ಮಕ್ಕಳಲ್ಲಿ ಉಂಟಾಗ್ಬಿಡುತ್ತೆ. ಪೋಷಕರಾದ ನಾವು ಹೆಚ್ಚಿನ ಸಮಯವನ್ನು ಮಕ್ಕಳಿಗೆ ಮೀಸಲಾಗಿಡೋದ್ರಿಂದ ಇವೆಲ್ಲವುಗಳನ್ನು ಅಂದರೆ ಆತ್ಮವಿಶ್ವಾಸವನ್ನು ಹೆಚ್ಚು ಬೆಳೆಸ್ಬೋದು. ಜೊತೆಗೆ ಮಕ್ಕಳಲ್ಲಿ ಅವ್ರ ಸಮಯವನ್ನು ಹೇಗೆ ಮೀಸಲಾಗಿಡಬೇಕು ಅಂತಂದರೆ, ನಾವೇ ಒಂದು ಒಂದು ನಿಯಮವನ್ನು ಮಾಡ್ಕೊಳ್ಬೋದು. ನಾವು ಮೊಬೈಲ್ ನೋಡ್ತೀವಿ, ಟಿವಿಯನ್ನು ನೋಡ್ತೀವಿ, ಇದರಿಂದ ನಾವು ದೂರ ಇರಬೇಕು ಅನ್ನೋದು ನನ್ನ ಕಾಳಜಿ. ಆಮೇಲೆ ಒಟ್ಟಿಗೆ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋದಾಗಿರ್ಬೋದು, ಮಕ್ಕಳ ಜೊತೆ ವ್ಯಾಯಾಮ ಮಾಡೋದು, ಕ್ರೀಡೆ ಆಟ ಆಡೋದು, ಇವೆಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಸಮಯವನ್ನು ನಮಗಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಜೀವನಕ್ಕಾಗಿ, ನಮ್ಮ ಸಂತೋಷಕ್ಕಾಗಿ ನಾವು ಪೋಷಕರಾದ ನಾವು ಅವ್ರ ಮಕ್ಕಳ ಜೊತೆಗೂಡಿದ್ರೆ ಸುಂದರವಾದ ಕುಟುಂಬ ಆಗ್ತದೆ. ಮತ್ತು ಈ ಒಂದು ಒಳ್ಳೆಯ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ ಸರ್.
ಖಂಡಿತ ಖಂಡಿತ ಮೇಡಮ್. ತಾವು ಹೇಳ್ದಂಗೆ ಈ ವೇಗದ ಬದುಕಿನಲ್ಲಿ ಎಲ್ಲರೂ ಎಂಗೇಜ್ ಆಗಿದ್ದಾರೆ, ಸಮಯ ಬಿಡು ಮಾಡ್ಕೊಳ್ಳಿಕ್ಕೆ ಸಮಯನೇ ಆಗ್ತಾ ಇಲ್ಲ. ಆದರೆ ಅದಕ್ಕೆ ಕಾರಣ ಬಹುಶಃ ತಾವು ಹೇಳಿದಂಗೆ ಅವರ ಖರ್ಚು ವೆಚ್ಚಗಳನ್ನು ನೀಗಿಸಲಿಕ್ಕೆ ಇವತ್ತಿನ ಏನು ದುಬಾರಿ ಬದುಕಿಗೆ ಹಣ ಬೇಕೇ ಆಗುತ್ತೆ. ಹಾಗಾಗಿ ದುಡಿಮೆ ಮಾಡೋದು ತಪ್ಪಲ್ಲ, ಆದರೆ ಆ ದುಡಿಮೆಯ ಜೊತೆ ನನಗೆ ಸಮಯ ಇಲ್ಲ ಮಕ್ಕಳಿಗೆ ಕೊಡಲಿಕ್ಕೆ ಅನ್ನೋದು ತಪ್ಪಾಗುತ್ತೆ. ಆದರೆ ನಾವು ಎಲ್ಲೆಲ್ಲಿ ಸಮಯವನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ ಅದನ್ನು ಗಮನಿಸಬೇಕು.
ಹೌದು, ಒಂದೊಂದು ಕ್ಷಣವೂ ಸಹ ಮುಖ್ಯ ಸರ್.
ತಾವೇ ಹೇಳ್ದಂಗೆನೆ ತಾವೇ ಹೇಳ್ದಂಗೆನೆ ನಾವು ಎಲ್ಲೋ ಒಂದು ಮೊಬೈಲ್ನಲ್ಲಿ ಕಳೆಯುವಂಥ ಸಮಯವನ್ನು ಅದನ್ನು ಕಟ್ ಮಾಡಿ ಮಕ್ಕಳಿಗೆ ಕೊಡ್ಬೋದು, ಅಥವಾ ಬೇರೆ ಆಫೀಸ್ ವರ್ಕ್ಗಳನ್ನ ಮನೆಗೆ ತಂದು ಅಲ್ಲಿ ಸಮಯ ವೇಸ್ಟ್ ಮಾಡೋ ಬದಲು ಆಫೀಸ್ ಕೆಲಸ ಆಫೀಸಲ್ಲಿ ಮುಗಿಸಿ ಮನೆಗೆ ಬಂದಾಗ ಮಕ್ಕಳಿಗೆ ಮೌಲ್ಯಯುತ ಸಮಯವನ್ನು ಕೊಡೋದು ಬಹಳ ಮುಖ್ಯ ಆಗುತ್ತೆ.
ಹೌದು,
ಇಲ್ಲಾಂದರೆ ತಾವು ಹೇಳ್ದಂಗೆನೆ ತಂದೆ ತಾಯಿ ಇಲ್ದೇನೆ ಇರೋರು ಅನಾಥರಲ್ಲ. ತಂದೆ ತಾಯಿ ಇದ್ದೂ ಕೂಡ ಸಮಯವನ್ನ ಕೊಡಲಿಲ್ಲ, ಪ್ರೀತಿಯನ್ನ ಕೊಡಲಿಲ್ಲ, ವಾತ್ಸಲ್ಯವನ್ನ ತೋರಿಸಲಿಲ್ಲ ಅಂದರೆ ಆ ಮಕ್ಕಳು ಅನಾಥರಂತೆ ಅಂತೆ ಅಂತ ಅದ್ಭುತವಾಗಿ ಹೇಳಿದಿರಿ.
ಇದ್ರು ಖಂಡಿತ ಅನಾಥರೇ. ಹೌದು ಹೌದು, ಖಂಡಿತ ಸರ್. ಹೌದು ಹೌದು
ಧನ್ಯವಾದಗಳು ಮೇಡಮ್. ಸಾಕಷ್ಟು ವಿಚಾರಗಳನ್ನು ಹೇಳಿದಿರಿ. ಈ ವೇಗದ ಬದುಕಿನಲ್ಲಿ ಮಕ್ಕಳ ಮೇಲೆ ಇಡಬೇಕಾದ ನಿಗಾ, ಮಕ್ಕಳಿಗೆ ತೋರಿಸಬೇಕಾದ ಪ್ರೀತಿ ವಾತ್ಸಲ್ಯ, ಮಕ್ಕಳಲ್ಲಿ ಮೂಡಿಸಬೇಕಾದಂಥ ಆಚಾರ ವಿಚಾರ ಸಂಸ್ಕಾರ ಕುರಿತು ತಾವು ಹಂಚ್ಕೊಂಡಿದ್ದೀರಿ ಮೇಡಮ್.
ಹೌದು ಹೌದು.
ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಕೊನೆಯದಾಗಿ ಪೋಷಕರಿಗೆ ಒಂದು ಕಿವಿಮಾತು ಹೇಳೋದಾದರೆ, ಮಕ್ಕಳಿಗೆ ಪೋಷಕರು ಸಮಯವನ್ನು ಮೀಸಲಾಗಿಡಬೇಕು. ಹೊಣೆಗಾರಿಕೆ ಅಲ್ಲ, ಅದು ಸಂಬಂಧವನ್ನು ಬೆಳೆಸ್ತಕ್ಕಂಥ ಹೂ ಬೀಜ, ಅದು ಮೌಲ್ಯ ಬಿತ್ತುವ ಒಂದು ಸಮಯ ಮತ್ತು ಅವರ ಭವಿಷ್ಯದ ಭದ್ರತೆಗೆ ಹಾಕುವ ಹೂಡಿಕೆ.
ಹ್ಮ್ ಹ್ಮ್
ಹಾಗೆ ಮಕ್ಕಳಿಗೆ ಹಣವಿಲ್ಲ, ಸಮಯವಿಲ್ಲದ ಪೋಷಕರು ಬೇಕಾಗಿಲ್ಲ, ಮತ್ತು ಸಮಯವಿಲ್ಲ ಅನ್ನತಕ್ಕಂಥ ಪೋಷಕರು ಮಕ್ಕಳಿಗೆ ಬೇಕಾಗಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಭರವಸೆಯಿಂದ ಒಬ್ಬ ಪೋಷಕ ಸಿಕ್ಕರೆ ಸಾಕು, ತನ್ನ ಭವ್ಯವಾದ ಭವಿಷ್ಯವನ್ನು ಅವನು ನಿರ್ಧಾರ ಮಾಡ್ಕೊಳ್ತಾನೆ. ಜೊತೆಗೆ ನಾವು ನಮ್ಮ ಕನಸುಗಳೇನಿದೆ, ನಮ್ಮ ಕನಸುಗಳನ್ನು ಮಕ್ಕಳ ಕನಸ ಮೂಲಕ ನನಸಾಗಿ ಮಾಡ್ಕೊಳ್ಬೋದು. ಅಂದರೆ ಅವರಲ್ಲಿ ಇರ್ತಕ್ಕಂಥ ಒಂದು ಏನು ಕನಸಿದೆ, ನಮ್ಮ ಕನಸೇನಿತ್ತು, ಅವುಗಳನ್ನ ಮಕ್ಕಳ ಜೊತೆಗೆ ನಾವು ಸಾರ್ಥಕ ಪಡಿಸ್ಕೊಳ್ಬೋದು. ಮತ್ತು ಯಾವುದೇ ಒತ್ತಡಕ್ಕೆ ಒಳಗಾಗದಂತೆ ಶಿಸ್ತು, ತಾಳ್ಮೆ, ಪ್ರೀತಿ, ನಂಬಿಕೆ, ಸಹನೆ, ಸಹಕಾರ, ಪ್ರಾಮಾಣಿಕತೆ, ಗೌರವ, ಸಮಯ ಪಾಲನೆ, ಸಕಾರಾತ್ಮಕ ಚಿಂತನೆಗಳೇ, ಇವೆಲ್ಲವುಗಳನ್ನು ನಾವು ಪೋಷಕರಾದ ನಾವು ಬೆಳೆಸ್ಕೊಂಡ್ರೆ ಖಂಡಿತ ನಮ್ಮ ಒಂದು ಕುಟುಂಬ ಚೆನ್ನಾಗಾಗತ್ತೆ. ಕಡೆಯಲ್ಲಿ ಒಂದು ಮಾತನ್ನು ಹೇಳ್ತೀನಿ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೇ ಬಂಗಾರ ಅಂತ ನಾನು ಹೇಳ್ತೀನಿ.
ಅಲ್ಲ, ಖಂಡಿತ ಅಂದಿನ ಹಾಡಿನ ಲಿರಿಕ್ಸ್ಗಳು ಕೂಡ ಜೀವನ ಪಾಠವನ್ನೇ ಹೇಳ್ಬಿಡ್ತಾ ಇದ್ವು.
ಖಂಡಿತ ಸರ್.
ಇವತ್ತು ನಮ್ಮ ಈ ಜೀವನ ಪಾಠಶಾಲೆ ಸರಣಿ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಕೂಡ ಅದೇ. ಆದರೆ ಅಂತಹ ಸಂದೇಶಗಳನ್ನು ಹಿಂದಿನ ಕಾಲದ ಸಿನಿಮಾಗಳ ಹಾಡು ಕೂಡ ಇದ್ವು. ಆದರೆ ಪ್ರಸ್ತುತ ಸಿನಿಮಾಗಳ ಹಾಡು ನಮಗೆ ಮೌಲ್ಯವನ್ನು ರೂಢಿಸ್ತಾ ಇಲ್ಲ, ತಮ್ಮ ಸಂದೇಶವನ್ನು ಕೊಡ್ತಾ ಇಲ್ಲ. ಅದು ಒಂದು ದುರಂತ ಆಗಿದೆ. ಹಾಗಾಗಿನೇ ತಮ್ಮಂಥವರ ಒಂದು ಈ ಥರ ಸಂದರ್ಶನ ಕಾರ್ಯಕ್ರಮಗಳು, ರೇಡಿಯೋ ಕಾರ್ಯಕ್ರಮಗಳು ಅಥವಾ ಶಿಕ್ಷಕರ ಮಾತುಗಳು ಬಹಳ ಮುಖ್ಯ ಆಗುತ್ತೆ. ಪ್ರಸ್ತುತವಾಗಿ ಈ ದಿನ ತಾವು ಹಂಚ್ಕೊಂಡಂಥ ತಮ್ಮ ಅನುಭವ ಖಂಡಿತವಾಗ್ಲೂ ನಮ್ಮ ಪೋಷಕರಿಗೆ ಇದು ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೀನಿ. ಮೇಡಮ್, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ತಮ್ಮ ಎಲ್ಲ ಅನುಭವಗಳ ಹಂಚಿಕೆಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾಗಾಗಿ ತಮಗೂ ಸಹ ಧನ್ಯವಾದಗಳು ಸರ್.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ನಮ್ಮ ಜೀವನ ಪಾಠಶಾಲೆ ಸರಣಿ ಕಾರ್ಯಕ್ರಮದಲ್ಲಿ ವೇಗದ ಬದುಕು ಕುರಿತು ನಾವು ಮಾತನಾಡ್ತಾ ಇದ್ವಿ. ಈ ವೇಗದ ಬದುಕಲ್ಲಿ ಏನೆಲ್ಲ ಅನುಕೂಲಗಳಾಗ್ತಾ ಇದೆ, ಅನಾನುಕೂಲಗಳಾಗ್ತಿದೆ, ಅದನ್ನ ಹೆಂಗೆ ಸರಿಪಡಿಸ್ಕೊಳ್ಬೋದು, ಮಕ್ಕಳ ಭವಿಷ್ಯವನ್ನು, ಮಕ್ಕಳ ಸಂಸ್ಕಾರವನ್ನು ಹೇಗೆ ವೃದ್ಧಿಸಬಹುದು ಅನ್ನೋ ವಿಚಾರ ಕುರಿತು ನಮ್ಮ ಜೊತೆ ಹಂಚಿಕೊಂಡವರು ಮೈಸೂರು ಜಿಲ್ಲೆಯ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದ ಶ್ರೀಮತಿ BN ನಳಿನಾಕ್ಷಿರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೀವನ ಪಾಠಶಾಲೆ, ಜಗತ್ತೇ ಒಂದು ಶಾಲೆ, ಪ್ರಕೃತಿಯೇ ನಮ್ಮ ಗುರು. ಕೇಳಿ ಪ್ರತಿ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಹಾಗೂ ಸಂಜೆ 5 ಗಂಟೆಗೆ ನಿಮ್ಮ ನೆಚ್ಚಿನ JSS radio 91.2 FM ಕಂಪನಾಂಕದಲ್ಲಿ.